ಇದೆ, ಪರ್ಮಿಟ್ ಇಂಜೆಕ್ಷನ್ ಆರ್ಡರ್.
ಅಲ್ಲಮ್ಮ, ಈಗ ರಿಜಿಸ್ಟರ್ ಮಾಡಿದ ಯಾವತ್ತು?
OS 2015ರಲ್ಲಿ ಇದ್ದಿದ್ದು, ರಿಜಿಸ್ಟರ್ ಮಾಡಿದ್ದು 24ರಲ್ಲಿ.
15. ಅಷ್ಟೊತ್ತಿಗೆ ನೀವು ಪಾರ್ಟಿ ಮಾಡದೇ ಇಲ್ವಾ ನೀವು? ಇಂಜೆಕ್ಷನ್ ಇತ್ತ?
ಹೌದು, ಪಾಣಿಲಿ ಎಂಟ್ರಿ ಇದೆ.
ಏ, ಇಂಜೆಕ್ಷನ್ ಇತ್ತಲ್ಲಮ್ಮ.
ಇದೆ ಇದೆ, ಎಂಟ್ರಿ ಇದೆ.
ಹೌದು,
OS number 471/12. OS ಎಷ್ಟು ನಂಬರು?
27/1.
27 ಬರ ಅಂದ ಕರವು OS ಏನಮ್ಮ?
OS
501 501 471 2012.
500.
471 ಎಲ್ಲಿದೆ?
ಪಾಣಿಲಿ ಎಂಟ್ರಿ ಇದೆ, ಆದರೂ ರಿಜಿಸ್ಟರ್ ಮಾಡಿದ್ದಾರೆ.
ಪಾಣಿ ಇದ್ರೆ ಯಾಕೆ ರಿಜಿಸ್ಟರ್ ಮಾಡ್ತೀರಿ? OS ಇದ್ರೆ ಮತ್ತೆ ಯಾಕೆ ಮಾಡ್ತೀರಿ?
ಹೌದು ಹೌದು ಸಾಹೇಬ್ರೆ, ಅವ್ರ ಗಮನಕ್ಕೆ ತಂದಿದೆ, ಅಲ್ಲಿ ಕೊಟ್ಟು ನೋಡಿ, ಅವ್ರು ಕೊಟ್ಟಿರೋ ಕಾಪಿ.
ಇಂಜೆಕ್ಷನ್ ಇತ್ತ ಮಾರಬಾರ್ದು ಅಂತ. 39(2A) ಹಾಕ್ರಿ.
ಆಯಿತು ಸರ್,
39(2A),
ಆಯಿತು, ತಾವು ಹೇಳಿದ್ದು ಪಾಲನೆ ಮಾಡ್ತೇನೆ.
39(2A) ಒಂದು ಹಾಕು.
ಆಯಿತು ಸರ್,
ಎರಡನೇದು ಅಲ್ಲಿ ಕೊಂಡ್ಕೊಂಡು ಪಾರ್ಟಿ ಮಾಡು, ಲಿಸ್ಪೆಂಡೆನ್ಸಿ ಬರುತ್ತೆ.
ಆಯ್ತು
ಕೇಸ್ ಇದ್ದಾಗ ಅವ್ರು ಮಾರಕ್ಕೆ ಬರಲ್ಲ, ಕೊಂಡ್ಕೊಂಡು ಕರ್ಮ.
ಆಯ್ತು ಸರ್, ಆಯ್ತು sir.
It is the case of the complainant that in spite of the interim order granted by the trial court in OS 501/15 and OS 471/12 in respect 19 guntas in survey 21/1 Alahalli village, Doddaballapura Taluk, sub-registrar illegal registered sale deed in favor of one Suresh, son of Pillappa, on bogus documents. Therefore, sought
Suresh P Pillappa ಸಾಹೇಬ್ರೆ ಮಾಡಿರೋದು.
Suresh, son of Pillappa, on bogus documents, sought for take action. If during the pendency of the interim order granted by the civil court, as stated by the complainant, it is for the complainant to file application under Art 30 Rule 2A CPC for contempt proceedings against the complainant who allowed registration in spite of knowing that interim order was pending, interim order was granted by civil court and same was reflected in the mutation as well as the RTC. And it is very made clear that any transaction during the pendency of the proceedings or interim order granted by the trial court, it is always hit by the provisions of section 52, lis pendency. It is risk of the purchaser and the complainant can implead the purchaser party to the proceedings. Ultimate result of the suit in OS 501/15 and 471/12 between the parties will be binding on the parties.
Hanumegowda.
According to complaint, this authority cannot investigate ignore the problems of section 8.
ಸಾಹೇಬ್ರೆ, ಒಂದೇ ಒಂದು ರಿಕ್ವೆಸ್ಟು, ಯಾರ ಹೆಸ್ರಿಗೆ ಮಾಡಿದ್ದೀರ ಅಂತ ಅವ್ರ ಆಧಾರ್ ಕಾರ್ಡು ತೊಗೊಂಡಿಲ್ಲ, ಮಾಡಿಸ್ಕೊಂಡಿರೋನು ಮಾಡಿರೋನು ಏನೂ ಇಲ್ಲ.
Complaint close. Yes. ಅದಕ್ಕೆ ಎವಿಡೆನ್ಸ್ ಬೇಕಣ್ಣ.
ಸರಿ ಸಾಹೇಬ್ರೆ.
39(2) ಹಾಕಿ ಬಾಕ್ಸರ್ ನಿಲ್ಸು.
ಓ ಆಯ್ತು ಸಾಹೇಬ್ರೆ, ಆಯ್ತು, ಸರಿ ಆಯ್ತು ಸರ್.
ನಿಮ್ಮ ಲಾಯರ್ಗೆ ಹೇಳಿ ಬಾಕ್ಸರ್ ನಿಲ್ಸಿ ಹಿಗ್ಗ ಮುಗ್ಗ ಮಾಡು.
ಮ್ಯಾಕ್ಸಿಮಮ್ 3 months.
3 ತಿಂಗಳು ಜೈಲ್ ಕಳ್ಸ್ಬೋದು ಅವ್ರನ್ನ.
ತಾವು ಹೇಳಿದ್ದನ್ನು ಪಾಲನೆ ಮಾಡ್ತೀನಿ.
3 ತಿಂಗಳು ಜೈಲ್ಗೆ ಹೋದ್ರೆ you lose his job. ಯಾರು ತೋಪು ಹೆಂಗ್ ಇಷ್ಟ ಮಾಡ್ತೀರಿ ನೀವೇ? ತೋಪು ಗಿಪ್ಪು ವಿಧಾನಸೌಧ ಮಾಡ್ಬಿಡ್ತೀರ ಎಲ್ಲ ಸೇರ್ಕೊಂಡು.
ಇಲ್ಲ ಸರ್, ಸರ್ವೆ ನಂಬರ್ 110ರಲ್ಲಿ ಹೈಕೋರ್ಟ್ನ ದಾವೆ ಸಂಖ್ಯೆ 332 17 6/95 96.
ಎಸ್ ತಹಸೀಲ್ದಾರ್, ಶಿವಪುರ ವಿಲೇಜ್ ತಹಸೀಲ್ದಾರ್.
Tahsildar.
ಏನಮ್ಮ ತೋಪು ಅಂದ್ರೆ ಹೆಂಗೋ ರಿಜಿಸ್ಟರ್ ಮಾಡ್ತಾರೆ ಇವರು?
ಹೈಕೋರ್ಟ್ ಆದೇಶದ ಪ್ರಕಾರನೇ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಸರ್. ಅವ್ರು ರಿಟ್ ಪಿಟಿಷನ್ ಹಾಕೊಂಡು.
ಹೈಕೋರ್ಟ್ ಅಲ್ಲಿ ತೋಪು ರಿಜಿಸ್ಟರ್ ಮಾಡಂತ ಹೇಳಿದಾರ?
ಇಲ್ಲ ಸರ್, ಇವ್ರಿಗೆ ಖಾತೆ ಮಾಡೋದಕ್ಕೆ ಹೇಳಿದ್ದಾರೆ ತಹಸೀಲ್ದಾರ್ಗೆ.
ತೋಪನ
ತೋಪಲ್ಲ ಸರ್, ಅದು ಇವ್ರದ್ದೇ ಪ್ರಾಪರ್ಟಿ ಇದೆ, ಎಲ್ಲ ಡಿಕ್ಲೇರ್ ಮಾಡಿದ್ದಾರೆ ಸರ್.
110 ಶಿವಪುರ ವಿಲೇಜು, ಅದು ತೋಪು ಅಂತಾರೆ.
RTC ಕೊಡಿ ಅದು.
RTC ಕೊಡಿ,
25/3/96ರಲ್ಲೇ ತಾಲೂಕು ಸರ್ವೆ ಅಧಿಕಾರಿ ದೊಡ್ಡಬಳ್ಳಾಪುರ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಏ ಅಪ್ಪ ಮೇಡಮ್,
RTC check ಮಾಡಿಮ್ಮ, RTC ತೆಗೀರಿ.
ಸರ್, RTCಯಲ್ಲಿ ತೋಪ್ ಅಂತ ಇದೆ ಸರ್, ಬಟ್ ಹೈಕೋರ್ಟ್ ಡೈರೆಕ್ಷನ್ ಬಂದಿದೆ ಅಂತ ಒಬ್ರು ತಂದಾಗ ನಾನು ನೋಡಿದೆ, ಅದನ್ನ ಇಂಪ್ಲಿಮೆಂಟೇಷನ್ ಆಗಿಲ್ಲ ಸರ್. ಹೈಕೋರ್ಟಲ್ಲಿ ಅವರು ತಂದಿರೋದು ಹಿಂದೆ ನಮಗೆ ಮಂಜೂರಾತಿ ಆಗಿದೆ, ಅದನ್ನ ರೆಗ್ಯುಲರೈಸ್ ಮಾಡ್ಕೊಡಿ ಅಂತ ತಂದಿದ್ರು ಇನ್ನೊಂದು ಕೇಸಲ್ಲಿ. ಸೆಕೆಂಡರಿ ಕ್ಲಾಸಿಫಿಕೇಶನ್ ಅಲ್ಲಿ ಅದು ಗೋಮಾಳ ಅಂತ ಇದೆ ಸರ್. ಅವಾಗ ನಾನು ಒಂದ್ಸಲಿ ಚೆಕ್ ಮಾಡಿದ್ದೆ, ಬಟ್ ಈಗ ನಾನು ಅದು ಕ್ಯಾರಿ ಮಾಡಿಲ್ಲ ಸರ್ ಡಾಕ್ಯುಮೆಂಟ್ಸು.
ಹಾ,
ಬಟ್ ಇದು ಹೈಕೋರ್ಟಲ್ಲಿ ಏನೋ ಒಂದು ಕೇಸು
ನೀವು ಚೆಕ್ ಮಾಡಿ ಹೇಳಿ ಅಮ್ಮ.
RTC ಕೊಡ್ರಿ, ಕೊಡಿ ಮತ್ತೆ.
RTC ತೋಪಿದೆ ಸರ್ ಪ್ರೆಸೆಂಟು.
ಚೆಕ್ ಮಾಡಿ ತೋಪು ಹೆಂಗ್ ಮಾಡಕ್ ಬರುತ್ತೆ?
ಅಲ್ಲ ಸರ್, ಈ
ಸಬ್ ರಿಜಿಸ್ಟರ್ RTC ನೀವು ಕೊಡ್ರಿ, RTC ಕೊಡ್ರಿ.
ರೇ, ಗೌರ್ಮೆಂಟ್ ಲ್ಯಾಂಡ್ ಸೇಲ್ ಅಗ್ರಿಮೆಂಟ್ GP ಎಲ್ಲ ಬರ್ಕೊಡ್ತೀನಿ ನೀನು, ತಲೆಗೆ ಕಟ್ಟಿದ್ದೀನಿ ನಿನ್ಗೆ.
ಹಾ, ಹೈಕೋರ್ಟ್
ಏನ್ sub registrar sale agreement sale agreement ಅಂತ ಇದು ಬರ್ಕೊಟ್ಬಿಡ ಅಗ್ರಿಮೆಂಟ್ ನಮ್ಮ ಪತ್ರಕರ್ತರಿಗೆ ಇದೆಲ್ಲ ಹಾಕಿ. ತೋಪು ಅಂತ ಇದೆಯಲ್ಲ RTC ಅಲ್ಲಿ ತೋಪು ಅಂದ ತಕ್ಷಣ ಏನ್ ಮಾಡ್ತೀನಿ ನೀನು?
ಫಸ್ಟ್ ಅವ್ರು ಇನ್ಕಾರ್ಪೊರೇಟ್ ಆಗ್ಲಿ, RTC ಅಲ್ಲಿ ಇನ್ಕಾರ್ಪೊರೇಟ್ ಆಗ್ದಿರ ಹೆಂಗ್ ಮಾಡ್ತೀರಾ?
ಅಲ್ಲೇ ಮೇಡಮ್ ನೀವು ಚೆಕ್ ಮಾಡಿ, ವಿಭಾಗ ಪಾರ್ಟಿ ಮಾಡಿ, ತಾಂಗದ ಪಾರ್ಟಿ ಮಾಡಿ. ರಿಜಾಯಿಂಡರ್ ಹಾಕಿದ್ದೇನೆ ನೀನು, ಪ್ರತ್ಯುತ್ತರ ಹಾಕಿದ್ಯಾ? ಹಾಕೋ, ಪ್ರತ್ಯುತ್ತರ ಹಾಕು. ಈ ತೋಪು ಅವ್ ಸ್ವಂತ ಅಲ್ಲ ಅಂತ ಹಾಕು. ಇಲ್ಲಿದ್ರೆ ಹಾಕಪ್ಪ. ಅಮ್ಮ ಇಲ್ಲಿದೇನೋ ಅಮ್ಮ, ಕಂಪ್ಲೇಂಟ್ ಫೈಲ್ ರಿಜಾಯಿಂಡರ್.
Contending it is Topu, it reflects in the RTC, still sub-registrar executed
Avalamurthy.
registered agreement. ಹೆಂಗ್ ಮಾಡ್ತೀರಿ ಗೌರ್ಮೆಂಟ್ ಲ್ಯಾಂಡ್ ರಿಜಿಸ್ಟರ್ಡ್ ಪರವಾಗಿ?
Naveen Kumar, bill collector, Hosahalli ಗ್ರಾಮ ಪಂಚಾಯತಿ.
LGC sir, actually LGC court case
You are already suspended. ತಾವು ಆಲ್ರೆಡಿ ಸಸ್ಪೆನ್ಷನ್ ಆಗಿದೆಯೋ? ಆದ್ರೂ ನಿಮ್ ಬುದ್ಧಿ ಬಿಟ್ಟಿಲ್ಲ. ಏನ್ ಸರ್, ಕೆಲಸ ಕಳ್ಕೊಂಡ್ಬಿಡ್ತೀರಿ ಪರ್ಮನೆಂಟ್ ಆಗಿ ಅಲ್ಲಿ ಅಗ್ರಹಾರ ಜೈಲು. ನೀವು ಗೌರ್ಮೆಂಟ್ ಲ್ಯಾಂಡ್ಗೆಲ್ಲ ರಿಜಿಸ್ಟರ್ಡ್ ಅಗ್ರಿಮೆಂಟ್ ಹೋಗ್ತೀರಿ, ಎಷ್ಟು ಖುಷಿಯಾಗಿ ಹೇಳ್ತೀರಿ. ಇದು ಚೆನ್ನಾಗಿದೆ ಬಿಲ್ಡಿಂಗ್, ಬರ್ಕೊಂಡು ಯಾರು ರಿಜಿಸ್ಟರ್ ಮಾಡ್ಕೊಂಡ್ಬಿಡಿ. ಹಾಕೋದು ಕಳ್ಸೋದು ನಡಿ. ಮೇಡಮ್ ಚೆಕ್ ಮಾಡಿ ಅಮ್ಮ, ನೀವು ಚೆಕ್ ಮಾಡಿ ರಿಪೋರ್ಟ್ ಕೊಡಿ.
LGC case ನಡೀತಿದೆ ಸರ್, ಅಲ್ಲಿ.
ಆಯ್ತು, ಚೆಕ್ ಮಾಡ್ಕೊಡಿ. ನೀವು ನಿಮ್ಮನ್ನು ಪಾರ್ಟಿ ಮಾಡಿದ್ದೀವಿ ಇಲ್ಲಿ. ಏ ಅಣ್ಣ, ಒಂದು ಕಾಪಿ ಕೊಡು ಮೇಡಮ್, ಕಂಪ್ಲೇಂಟ್ ಕಾಪಿ ಕೊಡು ನಿಮ್ದು. ಏನಾಗಿದೆ ರೀ?
ಸರ್, ಅದೇ ತೋಪದ್ದು ಯಾವಾಗಲೇ ಪ್ರಸ್ತಾಪನೆ ಆಗಿತ್ತು ಆಗಲೇ. ಅದೇ ವಿಚಾರವಾಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ.
ಅದೇ ವಿಚಾರವಾಗ
ಹೌದು ಸರ್, ಅದೇ ತೋಪದ ವಿಚಾರವಾಗಿ ಕಂಪ್ಲೇಂಟ್ ಕೊಟ್ಟಿದ್ದೆ.
ಸಬ್ ರಿಜಿಸ್ಟರ್
ಕೇಸ್ ತಹಸೀಲ್ದಾರ್ ಅಮ್ಮ ಯಾವಾಗ ಒಂದು ನೋಡ್ತಾರೆ.
ಸರ್ವೆ ನಂಬರ್
ಆ ಸರ್ವೆ 110 ಒಂದು ಆಯ್ತು ಮಾಡಿ ಯಾವಾಗ ಸೇಲ್ ಅಗ್ರಿಮೆಂಟ್ ಮಾಡಿದ್ ನೋಡಿ,
ತಹಸೀಲ್ದಾರ್ ಪಾರ್ಟಿ ಸೇಮ್
ನಾನು ಆಗಲೇ ಆಲ್ರೆಡಿ ಸರ್, ನಾವು ಜಿಲ್ಲಾಧಿಕಾರಿಗಳಿಗೆ 2024ರಲ್ಲಿ
ಆ ಜೊತೆಗೆ ಹಾಕು.
ಮೇಡಮ್, ಪ್ರೀವಿಯಸ್ ನಂಬರ್ ಹೇಳಿ
ಜಿಲ್ಲಾಧಿಕಾರಿಗಳಿಗೆ ಮತ್ತೆ ತಹಸೀಲ್ದಾರಿಗೆ ಮತ್ತೆ AC ಅವರಿಗೆ 3 ಜನಕ್ಕೂ ಕಂಪ್ಲೇಂಟ್ ಕೊಟ್ಟಿದ್ದೆ. ಕ್ರಮ ತಗೊಳ್ಳಿ ಅಂತ ಎಚ್ಚರಿಕೆ ಕೊಟ್ಟಿದ್ದೆ. ಮತ್ತೆ ಅದಾದ್ಮೇಲೆ ಇನ್ನೊಂದು
ಅಮ್ಮ 46 46 ಜೊತೆಗೆ ಪೋಸ್ಟ್ ಮಾಡಿದ್ದು, ಪೋಸ್ಟ್ ಅಲಾಂಗ್ ವಿತ್ ಆ ಜೊತೆಗೆ ಬರಲಿ
ಹಾ,
ಅದೊಂದು ತಂದಿಲ್ಲ ಸರ್.
46 46
ನೋಡ.
GP ಅವರು ರದ್ದಾಗದಂತಹ GP ಅಂತ ರಿಜಿಸ್ಟರ್ ಮಾಡಿದ್ದಾರೆ
same orders tahsildar party ಮಾಡಿ.
ಆಯ್ತು, ಏನ್ ನೀ ಭಯಂಕರ ಇದೆಯಪ್ಪ ಅಣ್ಣ?
ಸರ್. ಇಲ್ಲಿ ಬೇಕಾದ್ರೆ ಕಾಪಿ
ಎಷ್ಟು ಮಾಡಿದ ಒಂದು ಇಷ್ಟು ಕೊಟ್ಬಿಡು ಪಾಪ, ಏನೋ ಖರ್ಚು ಏನೋ ಮಾಡೋಣ.
GP ರದ್ದಾಗದಂತಹ GP,
ಬಾಲಮುರಳಿ ಕೃಷ್ಣ ತಹಸೀಲ್ದಾರ್.
GP ರದ್ದಾಗದಂತಹ GP ಅಂತ ಬಂದಿದ್ದಾರೆ ಸರ್.
ಅಮ್ಮ
ಬಾಲಮುರಳಿ ಕೃಷ್ಣ ತಂದೆ ದೊಡ್ಡ ಮುನಿಯಲ್ಲಪ್ಪ.
ತಹಸೀಲ್ದಾರು AC ಅವರೇ, ಸ್ವಲ್ಪ ಈ ಪುಣ್ಯಾತ್ಮ ಇಷ್ಟು ಸ್ವಲ್ಪ ತಗೊಂಡು ಎಷ್ಟು ಸೇಲ್ ಅಗ್ರಿಮೆಂಟ್ ಇದೆ, ಎಷ್ಟು GPA register ಮಾಡಿ ಸ್ವಲ್ಪ ಚೆಕ್ ಮಾಡ್ರಿ. ಯಾರ್ದೋ ಪ್ರಾಪರ್ಟಿ ನಿಮ್ದಲ್ಲ ಫೋಟೋ ನೋಡಿ.
ಗೋಮಾಳ ಲ್ಯಾಂಡ್.
ಅಲ್ಲ, ನಿಮ್ಮ ಆಫೀಸ್ ಗೀಫೀಸ್ ರಿಜಿಸ್ಟರ್ ಮಾಡ್ಕೊಟ್ಬಿಡ ನೋಡಿ ಅನ್ನೋದು ಯಾರಿಗಾದ್ರು ಮತ್ತೆ ಎತ್ತಾಕ್ಬಿಡ್ತಾರೆ ಬಂದಿಲ್ಲಿ ನಮ್ಮ ಬಸವರಾಜ್ ಮೇಲೆ ಬಿಸಾಕ್ಬಿಡ್ತಾರೆ, ಬಸವರಾಜ್ ಮೇಡಮ್ನೆಲ್ಲ. ಆಮೇಲೆ ಏನ್ರಿ ನಿಮ್ಗೇನು ಇದೆ ಅಲ್ವಾ? ರೆಗ್ಯುಲರ್ ಅಫೆಂಡರ್, ಹೆಬಿಚುವಲ್ ಅಫೆಂಡರ್ ನೀವು.
ಇಲ್ಲ ಸರ್,
ಹಾ, ನಿಮ್ಗೇನು ಇದೆ ಅಲ್ವಾ?
ಇದೇ ತೋಪಿನ ಮೇಲೆ 3 ಜನ
ಅಮ್ಮ ನೀವಿಬ್ರು ಚೆಕ್ ಮಾಡಿ.
ಅಲ್ಲ ರೀ, ತೋಪು ಅಂತ ಇರೋದಕ್ಕೆ ಹೇಗ್ ಮಾಡಿದ್ರೆ ಏನ್ ಸಾಹೇಬ್ರು? RTC ಅವ್ರ ಹೆಸರು ಇರ್ಬೇಕು ತಾನೆ ರಿಜಿಸ್ಟರ್ ಮಾಡಕ್ಕೆ.
ಹೈಕೋರ್ಟ್ ಡೈರೆಕ್ಷನ್
ಎಲ್ಲದಕ್ಕೂ ಹೈಕೋರ್ಟ್ ಡೈರೆಕ್ಷನ್ ರೆಕಾರ್ಡ್ ಸಿಕ್ಕಿದ್ರೆ ನಾನು ಹೈಕೋರ್ಟ್ direction ಮಾಡ್ತೀನಿ.
ಹೈಕೋರ್ಟ್ direction ತಹಸೀಲ್ದಾರ್ಗೆ, ನಿಮ್ಗೆಲ್ಲ ರೀ. ನಿಮಗೆ ರಿಜಿಸ್ಟ್ರೇಷನ್ ಮಾಡಿಂತ ಡೈರೆಕ್ಷನ್ ಉಂಟಾ?
ಯಾವ ಹೈಕೋರ್ಟ್ ಮಾಡಲ್ಲ, ಸುಮ್ಮನೆ ಏನೋ ಮಾತಾಡಬೇಡ.
ಬರ್ಕಮ್ಮ. This sub-registrar, there are large complaints against him, registering government lands, either general power of attorney or agreements. This is the second case such allegation is made. Thereby, the Assistant Commissioner and Tahsildar concerned can verify how many such registered agreements and GPA executed in respect of government property as well as private property in Doddaballapura Taluk. And by this sub-registrar submit the report. ಇದೆಲ್ಲ ರಿಪೋರ್ಟ್ ಕೊಡಿ ನೀವು ಇಬ್ರು ಸೇರಿ. ಮೇಡಮ್ ಚೆಕ್ ಮಾಡಿ ನೋಡಿ.
ಬಾಲಮುರಳಿ ಕೃಷ್ಣ.
ಇಂಥ ಬಂದಾಗ ನೀವು assistant commissioner be very very careful madam. ಈ ಗೌರ್ಮೆಂಟ್ ಲ್ಯಾಂಡ್ ಎಲ್ಲ ಬರ್ಕೊಟ್ಬಿಡಿ. ನನಗೆ ಡೌಟ್ ಇದೆಯೋ ಇಲ್ಲೋ ಗೊತ್ತಿಲ್ಲ. ನಿಮ್ಮ ಹೆಸರು ಇದೆ ಸರ್? ಈಗ ತಾವು ಎಲ್ಲಿದ್ದೀರಿ ಇವಾಗ? ಸಸ್ಪೆನ್ಷನ್ ಆಗಿ ಸಬ್ಸಿಡಿ ಚಾಲೆಂಜ್ ಮಾಡಿದ್ರು, ಸಸ್ಪೆನ್ಷನ್ ತಪ್ಪು, ನಾನು ಗೌರ್ಮೆಂಟ್ ಎಲ್ಲ ಮಾಡ್ತಾ ಇದ್ದೀನಿ, ಯಾಕೆ ಅವರು ಸಸ್ಪೆಂಡ್ ಮಾಡ್ತಾರೆ ಅಂತ. ಕ್ರಿಮಿನಲ್ ಕೇಸ್ ಪೆಂಡಿಂಗ್ ಇದೆಯಾ ನಿಮ್ಮ ಮೇಲೆ? ದಯವಿಟ್ಟು ನಿಮ್ಮ ಕೈ ತೋರಿಸಿ ಕೇಳ್ತೀನಿ, ನಿಮ್ಮ ಪೂರ್ವ ಜನ್ಮ ವಾಸನೆ ಚೇಂಜ್ ಮಾಡ್ಕೊಳ್ಳಿ, ಇಲ್ಲ ನಿಮ್ಮ ಬ್ಲಡ್ಡೇ ಹೋಗ್ಬಿಡುತ್ತೆ. Entire family will destroy. ಏನು ಗೌರ್ಮೆಂಟ್ ಪ್ರಾಪರ್ಟಿ ರಿಜಿಸ್ಟರ್ ಮಾಡ್ಕೊಂಡ್ರೆ ಈಸಿ ಅನ್ಕೊಂಡ್ಬಿಟ್ಟಿದ್ರಿ ನೀವು. ಎಷ್ಟು ಪ್ರೈವೇಟ್ ಪ್ರಾಪರ್ಟಿ ಯಾರ ಬರ್ಕೊಟ್ಬಿಡ್ತೀರೋ? ಏನ್ ಜೀವನ ಸಾಗುದು? ಏನ್ ತಮ್ಮ ಹೆಸರು? ಸತೀಶ. ಆತ್ಮಸಾಕ್ಷಿ ಇದೆಯಾ, ಸತ್ತೋಗಿದೆಯಾ? ಶಾಕಿಂಗ್ ನನ್ಗೆ. ಬರೀ ಅಗ್ರಿಮೆಂಟು ರಿಜಿಸ್ಟ್ರೇಷನ್, ಇದು ಅಗ್ರಿಮೆಂಟ್, ರಿಜಿಸ್ಟರ್ ಅಗ್ರಿಮೆಂಟು. ಸದ್ಯ ರಿಜಿಸ್ಟರ್ ಶೇರ್ ಬರ್ಕೊಟ್ಟಿಲ್ಲ, ಎಲ್ಲ ಅಗ್ರಿಮೆಂಟ್ ಬರ್ಕೊಟ್ಟಿದ್ಯಾ? ಆಮೇಲೆ ಸಬ್ಸಿಸ್ಟರ್ ರಿಜಿಸ್ಟರ್ ಆಗೋಗಿದ್ಯಾ ಗೌರ್ಮೆಂಟ್ ಲ್ಯಾಂಡ್ಗಳೆಲ್ಲ? ಅಲ್ಲಿ ದೇವನಹಳ್ಳಿ ತಾಲೂಕಲ್ಲೂ ಎನ್ಕ್ರೋಚ್ಮೆಂಟು, ಇಲ್ಲಿ ಎನ್ಕ್ರೋಚ್ಮೆಂಟ್ ಬಟ್ ರಿಜಿಸ್ಟರ್ಸ್ ಹೇಳಿದ್ದು ಅಗ್ರಿಮೆಂಟ್ ರಿಜಿಸ್ಟರ್ಸ್. ದೊಡ್ಡಬಳ್ಳಾಪುರ ಅಂದ್ರೆ agreement register GPA. ನನಗೆ ಅರ್ಥ ಆಗ್ತಾ ಇಲ್ಲ sir. Without source how can you execute such register agreement sir? ನೋಡಲ್ಲ ಆ ದರಿದ್ರ ಇಲ್ಲಿ ಬಂದು ಕೂತ್ಕೊಂಡ್ರೆ ಪೇಪರ್ಗಳು ಇದು ಅಷ್ಟೇನಾ? ತಪ್ಪು ಸರ್. ನೀವು ವಂಚನೆ ಮಾಡ್ತಾ ಇದ್ರ, ಆತ್ಮವಂಚನೆ ಮಾಡಿ ಜೀವನ ಮಾಡ್ತಾ ಇದ್ದೀರ. ಆತ್ಮವಂಚನೆ ಮಾಡಿ ಜೀವನ ಮಾಡಬಾರ್ದು ಸರ್. ಆಲ್ರೆಡಿ ಕ್ರಿಮಿನಲ್ ಕೇಸ್ ಇಷ್ಟು ಬಂದು ಎಷ್ಟಿದೆಯೋ ಗೊತ್ತಿಲ್ಲ, ಎಷ್ಟಿದೆಯೋ ಕೊಟ್ಬಿಟ್ಟು ನೀವೇ ಲಿಸ್ಟ್ ಪಾಪ ಅವ್ರು ಯಾಕೆ ಬಿಡುತ್ತಾರೆ ಹೆಣ್ಮಕ್ಳು. ತಾವೇ ಲಿಸ್ಟ್ ಕೊಟ್ಬಿಟ್ರೆ ನಾನು ಚೆಕ್ ಮಾಡ್ಕೋತೀನಿ. ನಾನು try to protect government land. Private ಯಾವುದು ಮಾಡಿಲ್ವ ಥರ, ಬರೀ ಗೌರ್ಮೆಂಟ್ ಮಾತ್ರ.
ಪ್ರೈವೇಟ್ದು ಇದೆ ಸರ್, ಪ್ರೈವೇಟ್ದು ಇದೆ. ನಾನೇ ದೂರುದಾರ.
ಹಾ, ನನಗೆ ಗೊತ್ತಿಲ್ಲ ಸರ್, ಸಬ್ ರಿಜಿಸ್ಟರ್ ನೀವೇನಾದ್ರು ಮಾಡ್ತೀರಿ ಅಂತ. ನಾನು ರಿಕ್ವೆಸ್ಟ್ ಮಾಡ್ತಾ ನಿಮಗೆ, ಪ್ರೈವೇಟ್ ಇದೆಯೋ ಗೌರ್ಮೆಂಟ್ ಇದೆಯೋ ಅಂತ. ಪ್ರೈವೇಟ್ ಮಾಡ್ಬಿಟ್ಟಿದ್ದೀರಾ? ಇವಾಗ ಆಗಲ್ಲ, ಮೊದಲು ಆಗ್ತಾ ಇತ್ತು, ಇವಾಗ ಆಗಲ್ಲ. ಇವಾಗ ತಕ್ಷಣ ಇದಾಕ್ಬಿಡ್ತಾರೆ. ಓ, ಆದ್ಮೇಲೆ ಮಾಡ್ತಾ ಇದೀರಾ? ಇವಾಗ ಎಕ್ಸ್ಪರ್ಟ್ ಸರ್. ನೀವು ಭಯಂಕರ ಇದೀರಿ ಸರ್. ನಿಮ್ಮನ್ನ ನಮ್ಮ ಬಾರ್ಡರ್ ಕಳಿಸ್ಬೇಕು. ಚೈನಾ ಬಾರ್ಡರ್, ಪಾಕಿಸ್ತಾನ ಬಾರ್ಡರ್ ನಿಮ್ಮನ್ನ ಡೆಪ್ಯೂಟ್ ಮಾಡ್ಬೇಕು. ಹೆದರಿಕೆ ಮತ್ತೆ ಇಂಡಿಯಾ ಬರ್ಕೊಂಡ್ಬಿಟ್ರೆ ನೀವು ಸೀಲ್ ಹಾಕ್ಬಿಟ್ಟು ಅಂತ ಮಾಡ್ತೀರಿ ಸರ್. ಆಯ್ತು ಬಿಡಿ, ಕರಿ.